Sir, A B S ಅನ್ನೋದು ಅಮೆರಿಕನ್ ಬ್ರೀಡರ್ ಸರ್ವಿಸ್ ಅಂತ ಹತ್ತೊಂಬತ್ ನೂರ ಮೂವತ್ತೆಂಟರಿಂದ ಇರುವಂತ ಕಂಪನಿ. ಇದು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ಗೆ, ಕೃತಕ ಗರ್ಭಧಾರಣೆಗೆ ಬಹಳಷ್ಟು ಆ, ಕೊಡುಗೆಗಳನ್ನ ಕೊಟ್ಟಿದೆ. ಫಾರ್ ಎಕ್ಸಾಂಪಲ್, ಮೊದಲನೇ ಬಾರಿಗೆ ಕೃತಕ ಗರ್ಭಧಾರಣೆಯಿಂದ ಹುಟ್ಟಿರುವಂತ ಕರು ಫ್ರಾಸ್ಟಿ ಕೂಡ ABS ಮಾಡಿದ್ದು. ಅದೇ ರೀತಿ ಲಿಕ್ವಿಡ್ ನೈಟ್ರೋಜನ್ ಕಂಟೈನರ್ಸ್ ಲಿಂಡೆ ಕಾರ್ಪೊರೇಷನ್ ಜೊತೆ ಟೈಅಪ್ ಮಾಡ್ಕೊಂಡು ಕೊಲಾಬ್ರೇಟ್ ಮಾಡಿ ಕಂಡುಹಿಡಿದು ಕೂಡ ABS ಕಂಪನಿ. ಸೊ ಈಗ ಭಾರತ ಹೈನುಗಾರಿಕೆಯಲ್ಲಿ ಯಾವ ರೀತಿ ಕೊಡುಗೆ ಕೊಟ್ಟಿದ್ದೀವಿ ಅಂತ ನೋಡೋದಾದ್ರೆ, ಆ, ಒಂದೇ ಉದಾಹರಣೆ, ಬ್ರೀಡಿಂಗ್ ಅಲ್ಲಿ ಎಷ್ಟು ಮಟ್ಟಿಗೆ ನಾವು ಸಹಾಯ ಮಾಡಿದೀವಿ ಅಂತ ಹೇಳೋದಾದ್ರೆ, ಪಂಜಾಬ್ ಅಲ್ಲಿ ಈ ವರ್ಷ ನಿಮ್ಗೆ ಏನು ಎಂಬತ್ತೊಂಬತ್ತು ಲೀಟರ್ ಮಿಲ್ಕಿಂಗ್ ಕಾಂಪಿಟೇಷನ್ ಗೆದ್ದಿರುವಂತ ಅನಿಮಲ್ ಕೂಡ ABS ಇಂದ ಹುಟ್ಟಿರುವಂತ ಕರು. ಸೊ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ, ABS ಅಲ್ಲಿ ಇರುವಂತ ಎಲ್ಲ ಎಚ್ ಎಫ್ ಮತ್ತೆ ಜರ್ಸಿ ಬುಲ್ನ ಸಿಮನ್ ಗಳು ಜೀನೋಮಿಕ್ ಸಿಮನ್ ಅಂತ ಕರಿತೀವಿ. ಸೊ ಈ ಕಂಪನಿಯ ಸಿಮನ್ ಬಳಸೋದ್ರಿಂದ ಯಾವ ರೀತಿ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ ಅಂತ ಹೇಳೋದಾದ್ರೆ, ಈ ಬುಲ್ ಸಿಮನ್ ಆಲ್ಮೋಸ್ಟ್ ಅರವತ್ತಾರು ಪರ್ಸೆಂಟ್ ಅಷ್ಟು ಗುಣಧರ್ಮಗಳು, ಲಕ್ಷಣಗಳು ನಿಮ್ಗೆ ಕರುಗಳಲ್ಲಿ ಕಾಣುತ್ತೆ. ಸೊ ಯಾಕೆ ನಿಮ್ಗೆ ಹಾಲಿನ ಇಳುವರಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂದ್ರೆ ಇದೇ ಇದೇ ಕಾರಣಕ್ಕೆ. ನಮ್ಮಲ್ಲಿರುವಂತ ಎಲ್ಲಾ ಬುಲ್ಸ್ ಕೂಡ almost thirty litres above milking capacity ಇರುವಂತ ಬುಲ್ಸ್. ಸೊ ನಿಮ್ಮ ಇವಾಗ ನಮ್ಮ ಕಡೆ ಸರ್ವೇ ಸಾಮಾನ್ಯವಾಗಿ ಹತ್ತು ಲೀಟರ್, ಹನ್ನೆರಡು ಲೀಟರ್ ತರುವಂತ ಹಸುಗಳಿಗೆ ನೀವು ಮೂವತ್ತು ಲೀಟರ್ ಕೊಡುವಂತ A B S bull use ಮಾಡಿದಾಗ, ಅದು ಬರುವಂತ ಫಸ್ಟ್ ಜನರೇಷನ್ ಅಲ್ಲಿ ಸಿಕ್ಸ್ಟೀನ್ ಲೀಟರ್ಸ್ ವರೆಗೂ ಮಿಲ್ಕಿಂಗ್ ಹೋಗುವಂತ ಕೆಪಾಸಿಟಿ ಇರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಟೈಮ್ ಅದು ಹದಿನಾರು ಲೀಟರ್ ಕರೆಯುವಂತ ಆ, ಕರು ಮುಂದೆ ಬೆಳವಣಿಗೆ ಆದಾಗ ಅದಕ್ಕೆ ನೀವು ಮತ್ತೆ ಬುಲ್ ಯೂಸ್ ಮಾಡಿದಾಗ ಅದು ಇಪ್ಪತ್ತು ಇಪ್ಪತ್ತೆರಡು ಲೀಟರ್ ವರೆಗೂ ಹೋಗುವಂತ ಕೆಪಾಸಿಟಿ ಇರುತ್ತೆ. ಸೊ ಈ ರೀತಿ ನಿಮ್ಗೆ generation to generation breed develop ಆಗ್ತಾ ಹೋಗುತ್ತೆ. ಬರೀ ಇದು ಏನೋ ನಿಮ್ಗೆ ಹಾಲಿನ ಇಳುವರಿ ಮಾತ್ರ ಇರಲ್ಲ, ಆ, ಇವಾಗ ಅದರ ಲಕ್ಷಣಗಳು ಪ್ಲಸ್ ಅದ್ರ ಬ- ಕೆಚ್ಚಲು ಬ- ಬೆಳವಣಿಗೆ. ಸೊ ಈ ರೀತಿ ನಿಮ್ಗೆ ಬಹಳಷ್ಟು ಬದಲಾವಣೆಗಳು ಕಾಣುತ್ತೆ. ಸೊ ಇದು ರೇಟ್ ಬಂದು ನಿಮ್ಗೆ ಬಹಳ ಕಾಸ್ಟ್ಲಿನೂ ಇಲ್ಲ. ಎಷ್ಟೋ ಕಡೆ ಏನಿದೆ ಅಂದ್ರೆ, ABS ಅಂದಿದ ತಕ್ಷಣ ತುಂಬಾ ಕಾಸ್ಟ್ಲಿ ಸಿಮನ್ ಅಂತ ಒಂದು ಕನ್ಸೆಪ್ಟ್ ಇದೆ. ಆ, ಆ ತರ ಯಾವ್ದು ಇರಲ್ಲ. ನಿಮ್ಗೆ ನಾರ್ಮಲ್ ಸಿಮನ್, ಜೀನೋಮಿಕ್ ಸಿಮನ್ ಬಂದು ಬರೀ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಂಪೋರ್ಟೆಡ್ ತಳಿಯ ಸಿಮನ್ ಅಂದ್ರೆ ಹೊರದೇಶದಿಂದ ಬುಲ್ಲು ಇಲ್ಲಿ ತಂದಿರುವಂತದ್ದು ನಿಮ್ಗೆ ನೈಂಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಸೆಕ್ಸ್ಡ್ ಸಿಮನ್ ಬಂದು ಸಾವಿರದ ಒಂದೂರು ರೂಪಾಯಿಂದ ಸ್ಟಾರ್ಟ್ ಆಗಿ ಎರಡ್ ಸಾವಿರದ ಎರಡ್ನೂರು ರೂಪಾಯಿವರೆಗೂ ಇದೆ. ಇದು ಬುಲ್ಲು ಮತ್ತೆ ಬ್ರೀಡ್ ಮೇಲೆ ರೇಟ್ಸ್ ಹೋಗುತ್ತೆ. ಆಮೇಲೆ ಬಹಳಷ್ಟು ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ, ಎಚ್ ಎಫ್ ಗೆ ಮೊದಲನೇ ಸೂಲಿನ ಸೂಲಿನಲ್ಲಿ ಬಹಳಷ್ಟು ಜನ ಜರ್ಸಿ ಹಾಕಿ ಕ್ರಾಸ್ ಬ್ರೀಡಿಂಗ್ ಮಾಡ್ತಾರೆ. ಸೊ ಇದನ್ನ ನಾವು ಆಸ್ ಎ ಕಂಪ್ನಿ ನಾವು ಪ್ರಮೋಟ್ ಮಾಡಲ್ಲ. ಎಚ್ ಎಫ್ ನ ಎಚ್ ಎಫ್ ನೇ ಬಳಸಕ್ ಹೇಳ್ತೀವಿ. ಆಮೇಲೆ ಬಹಳಷ್ಟು ಕಡೆ ಏನ್ ಮಾಡ್ತಾರೆ, ಮುನ್ನೂರು ಕೆಜಿ ತೂಕ ಇದ್ದಾಗ ಧೈರ್ಯವಾಗಿ ನೀವು ಎಚ್ ಎಫ್ ಎಚ್ ಎಫ್ ನೇ ಬಳಸಿ ABS ಸಿಮನ್ನ. ನಿಮ್ಗೆ ಕರುಗಳಲ್ಲಿ ಡೆಲಿವರಿ ಪ್ರಾಬ್ಲಮ್ ಈ ತರ ಯಾವ್ದು ಆಗಲ್ಲ.
ಕಾವಿಂಗ್ ಪ್ರಾಬ್ಲಮ್ಸ್ ಇರಲ್ಲ.
ಕಾವಿಂಗ್ ಪ್ರಾಬ್ಲಮ್ ಬರಲ್ಲ. ಎಚ್ ಎಫ್ ಎಚ್ ಎಫ್ ಬಳಸಿದ್ರು ಕೂಡ three hundred KG body weight ಏನಾದ್ರು ಇತ್ತಂದ್ರೆ, ನೀವು ABS ಸಿಮನ್ ಬಳಸೋದ್ರಿಂದ ABS ಕರುಗಳು ಸ್ಟಾರ್ಟಿಂಗ್ ನಿಮ್ಗೆ ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ಗ್ರೋತ್ ಸ್ವಲ್ಪ ಕಡಿಮೆ ಇರುತ್ತೆ. ಆಮೇಲೆ ಒಂದೇ ಸತಿ ನಿಮ್ಗೆ ಗ್ರೋತ್ ಚೆನ್ನಾಗಿ ಬರುತ್ತೆ. ಹೆಡ್ ತುಂಬಾ ಸ್ಮಾಲ್ ಆಗಿ ಬರುತ್ತೆ. ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ ಆಗಲ್ಲ.
ಸರ್, ಈಗ ಕೆಲವರು ಹೇಳ್ತಾರೆ ನಮ್ಮ ಜಿಲ್ಲೆಗಳಲ್ಲಿ ಸಿಗ್ತಾ ಇಲ್ಲ, ಚೆನ್ನಾಗಿ ಸಿಗ್ತಾ ಇಲ್ಲ ABS ಅಂತ. ದಾವಣಗೆರೆ, ಉತ್ತರ ಭಾರತದಲ್ಲಿ, ಅದರಲ್ಲೂ ಹಾವೇರಿ ಜಿಲ್ಲೆಯಲ್ಲಿ ಸಿಗೋದಿಲ್ಲ. ನಿಮ್ಮಲ್ಲಿ ಲಿಂಕ್ ಹೆಂಗ್ ತಗೊಳ್ಳೋದು ನಾವು?
ಸೊ ನನ್ನ ನಂಬರ್ ಬಂದು nine one four one double zero double zero double three. ನನ್ಗೆ ಕಾಲ್ ಮಾಡಿ. ನಾವು ಈಗ ಬರುವಂತ ದಿನಗಳಲ್ಲಿ ತುಂಬಾ ಅಗ್ರೆಸಿವ್ ಆಗಿ districts wise, taluk wise available ಮಾಡ್ತಾ ಇದೀವಿ. ಸೌತ್ ಕರ್ನಾಟಕದಲ್ಲಿ almost most of the taluks ಅಂದ್ರೆ ಆ, ಹಳೆ ಮೈಸೂರು, ಹಾಸನ ಈ ಕಡೆ ಭಾಗದಲ್ಲಿ ತುಂಬಾ ಚೆನ್ನಾಗಿ ಅವೈಲೇಬಲ್ ಆಗಿದೆ. ಸೊ ಬರುವಂತ ದಿನಗಳಲ್ಲಿ ನಾರ್ತ್ ಕರ್ನಾಟಕದಲ್ಲಿ ಕೂಡ ಡೆವಲಪ್ ಮಾಡ್ತಾ ಇದೀವಿ. ಬೆಳಗಾಂ ಆಲ್ಮೋಸ್ಟ್ ಚೆನ್ನಾಗಿ ಸಪ್ಲೈ ಇದೆ. ಸೊ ದಾವಣಗೆರೆ ಈ ಕಡೆ ಭಾಗದಲ್ಲಿ ತಾಲೂಕಾ ಲೆವೆಲ್ ಅಲ್ಲಿ ಮಾಡ್ತಾ ಇದೀವಿ. ಪ್ಲಸ್ ಯಾರಾದ್ರೂ ರೈತರು ಆಸಕ್ತಿ ಇದ್ರು ಕೂಡ ಅವರು ಬೇಕಾದ್ರೆ ಅಂದ್ರೆ ಅವ್ರ ಫಾರ್ಮ್ಗೆ ಪ್ಲಸ್ ಸರೌಂಡಿಂಗ್ ಇರುವಂತ ರೈತರಿಗೂ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶ ಇದ್ದವರು ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ವ್ಯವಸ್ಥೆ ಮಾಡ್ಕೊಡ್ತೀವಿ.
ವೆರಿ ನೈಸ್ ಸರ್. ಇನ್ನೊಂದು ಮೇನ್ ಸರ್ವಿಸ್ ಸ್ಟೇಷನ್ ನಮ್ಮ ಇಂಡಿಯಾದಲ್ಲಿ ಎಲ್ಲಿದೆ ಸರ್?
ಸರ್, ಸಾಂಗ್ಲಿಲಿ ಇಡೀ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಸೆಕ್ಸಿಂಗ್ ಲ್ಯಾಬೊರೇಟರಿ ಇದೆ ನಮ್ದು, ಬ್ರಹ್ಮ ಅಂತ. ಪ್ಲಸ್ ನಿಮ್ಗೆ ಏನಂದ್ರೆ ಇನ್ನೊಂದು, ಆ, ಬಹಳಷ್ಟು ಕಡೆ ನಾವು ರೈತರಿಗೆ ಒಂದು ಮೀಟಿಂಗ್ ಸಭೆಗಳನ್ನ ಮಾಡ್ತೀವಿ. ಅಲ್ಲಿ ಬ್ರೀಡಿಂಗ್ ಅಂದ್ರೆ ಏನ್ ಮಾಡ್ತಾರೆ, ಯಾವ ಯಾವ ಬುಲ್ಸ್ ನ ಯಾವ ಯಾವ ಜನರೇಷನ್ ಯೂಸ್ ಮಾಡ್ಬೇಕು ಅಂತ ಮಾಹಿತಿ ಕೊಡ್ತೀವಿ. ಸೊ ನಾವು ಆ ಕಾರಣಕ್ಕೆ ಏನ್ ಮಾಡ್ತೀವಿ, ಡಿಸ್ಟ್ರಿಕ್ಟ್ ವೈಸ್ ಗ್ರೂಪ್, ರೈತರ ಗ್ರೂಪ್ ಮಾಡಿದೀವಿ ಇಂಟ್ರೆಸ್ಟೆಡ್ ಇದ್ದವ್ರನ್ನ. ಸೊ ಆ ಡಿಸ್ಟ್ರಿಕ್ಟ್ ವೈಸ್ ಗ್ರೂಪ್ಸ್ ಅಲ್ಲಿ ನಾವು ಯಾವಾಗ ಅಲ್ಲಿ ಸಭೆ ಮಾಡ್ತೀವಿ ಅಂತ ಹೇಳಿರ್ತೀವಿ. ಸೊ ಅಲ್ಲಿ ಬಂದಾಗ ಏನಾಗುತ್ತೆ, ಅವ್ರಿಗೆ ಏನಾಗುತ್ತೆ, ಬಹಳಷ್ಟು ಜನ ರೈತರು ಫಸ್ಟ್ ಜನರೇಷನ್ ಅಲ್ಲಿ ಹತ್ತು ಲೀಟರ್ ತಾಯಿ ಕೊಡ್ತಾ ಇರುತ್ತೆ, ತುಂಬಾ ಇಂಪೋರ್ಟೆಡ್ ಬುಲ್ಸ್ ನ ಒಂದೇ ಜನರೇಷನ್ ಯೂಸ್ ಮಾಡ್ಬಿಡ್ತಾರೆ. ಸೊ ಆ ರೀತಿ ಮಾಡಬಾರ್ದು. ಅದು ಒಂದೇ ಸತಿ ಹಾಲು ಜಾಸ್ತಿ ಆಗಲ್ಲ. ಸೊ ಕ್ರಮೇಣ ಕ್ರಮೇಣ ತಳೆ ಅಂದ್ರೆ generation to generation breed improve ಆಗ್ತಾ ಹೋಗುತ್ತೆ. ಸೊ ಫಸ್ಟ್ ಜನರೇಷನ್ ಅಲ್ಲಿ ಜಿನೋಮಿಕ್ ಯೂಸ್ ಮಾಡ್ಬೇಕು, ಸೆಕೆಂಡ್ ಜನರೇಷನ್ ಇಂಪೋರ್ಟೆಡ್ ಯೂಸ್ ಮಾಡ್ಬೇಕು. ಇಂಪೋರ್ಟೆಡ್ ಅಲ್ಲೇ ಬೇರೆ ಬೇರೆ ಬುಲ್ಸ್ ಇದೆ. ಸೊ ಆ ರೀತಿ ಜನರೇಷನ್ ಟು ಜನರೇಷನ್ ಮಾಡಿದಾಗ ನಿಮ್ಗೆ ಕರೆಕ್ಟ್ ಪೀಕ್ ಮಿಲ್ಕಿಂಗ್ ಬರುತ್ತೆ. ಆಮೇಲೆ ಇನ್ನೊಂದು ಏನಂದ್ರೆ, ಇದ್ರಲ್ಲಿ ನಮ್ಮಲ್ಲಿ ಸೆಕ್ಸ್ಡ್ ಸಿಮನ್ ಬಳಸೋದ್ರಿಂದ ನೈಂಟಿ ಪರ್ಸೆಂಟ್ ಪ್ರಾಬಬಿಲಿಟಿ ನಿಮ್ಗೆ ಫೀಮೇಲ್ ಬರುವಂತದ್ದು ಇರುತ್ತೆ. ಯಾಕಂದ್ರೆ ಬಹಳಷ್ಟು ಕಡೆ ಏನಿದೆ, ರೈತರಿಗೆ ಹಾಲಿನ ಹಾಲಿನ ಉತ್ಪಾದನೆಯಿಂದ ಆ, ಲಾಭ ಕಡಿಮೆ. ರೈತನ ಹತ್ರ ದುಡ್ಡು ಯಾವಾಗ್ಲೂ ಬಂದ್ರೆ ಎರಡನೇ ಟೈಮಲ್ಲಿ ಬರುತ್ತೆ. ಒಂದು ಹಸು ವ್ಯಾಪಾರ ಮಾಡಿದಾಗ, ಇಲ್ಲ ಅದು ಹೆಣ್ಣುಗರು ಪಡ್ಕೊಂಡಾಗ, ಎರಡು ಟೈಮಲ್ಲಿ ಮಾತ್ರ ದುಡ್ಡು ಬಂದಂಗೆ. ಸೊ ಬರುವಂತ ದಿನಗಳಲ್ಲಿ ಹೈನುಗಾರಿಕೆ ಯಾವ ರೀತಿ ಪ್ರಾಫಿಟಬಲ್ ಆಗುತ್ತೆ ಅಂದ್ರೆ, ಹಸು ಅದು ಮಣಕ ಪಡ್ಡೆ ಅಂತ ಏನ್ ಕರಿತೀವಿ, ಹೀಫರ್ ಅಂತ ಕರಿತೀವಿ. ಹೀಫರ್ ಸೆಲ್ಲಿಂಗ್ ಅಲ್ಲಾದ್ರೂ ಇರುತ್ತೆ, ಇಲ್ಲ ಅಂದ್ರೆ ಥರ್ಡ್ ಜನರೇಷನ್ ಅಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಇರುತ್ತೆ. ಸೊ ಆ ಟೈಮಲ್ಲೇ ರೈತರು ಯೂಶಲಿ ಮಾರೋದು, ಯಾಕಂದ್ರೆ ಮೂರನೇ ಸೂಲಲ್ಲೇ ಹಾಲು ಜಾಸ್ತಿ ಕೊಡ್ತಾ ಇರುತ್ತೆ, ಅವಾಗ್ಲೇ ಅವರಿಗೆ ಆದಾಯ ಜಾಸ್ತಿ ಬರುತ್ತೆ ಮಾರಿದಾಗ. ಸೊ ಆ ರೀತಿ ಯಾವಾಗ್ಲೂ ರೈತರು ಯಾವ ರೀತಿ ಪ್ಲಾನ್ ಮಾಡ್ಕೋಬೇಕಂದ್ರೆ, ವರ್ಷದಲ್ಲಿ ಒಂದ್ ಐದು ಕರುಗಳನ್ನ ಪಡ್ಕೋಬೇಕು, ಐದು ಹಾಲು ನಿಲ್ಸಿರ್ಬೇಕು, ಒಂದ್ ಐದು ಹಾಲು ಕೊಡ್ತಾ ಇರ್ಬೇಕು, ಒಂದ್ ಐದು ನೀವು ವ್ಯಾಪಾರ ಮಾಡ್ಬೇಕು. ಸೊ ಈ ರೀತಿ ಒಂದ್ ಚೈನ್ ಮಾಡಿದಾಗ ಮಾತ್ರ ಅದ್ ವರ್ಷಕ್ಕೆ ಏನು ಐದು ಅಥವಾ ಹತ್ತು ಹಸು ವ್ಯಾಪಾರ ಮಾಡ್ತೀರಾ, ಆ ಆದಾಯ ನಿಮ್ ನೆಟ್ ಪ್ರಾಫಿಟ್ ಆಗಿರ್ಬೇಕು. ಹಾಲಿನ ಇಳುವರಿಯಿಂದ ಏನು ಆದಾಯ ಇರುತ್ತೋ ಅದು ನಿಮ್ ದಿನ ಖರ್ಚುಗಳು ನಡೀತಾ ಇರೋದು. Thank you sir.